ನಮಸ್ಕಾರ. ಯೆನೆಪೋಯ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆ ಅರ್ಪಿಸುವಂತಹ yen arogya ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Likhitha Prajwal. ಇವತ್ತಿನ ನಮ್ಮ yen arogya ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ದೈನಂದಿನ ಜೀವನದಲ್ಲಿ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ಎಂಬ ವಿಷಯದ ಬಗ್ಗೆ ಮಾತುಕತೆಯನ್ನ ನಡೆಸಲಿಕ್ಕಿದ್ದೇವೆ. ಈ ಮಾತುಕತೆಯಲ್ಲಿ ನಮ್ಮ ಜೊತೆ ಯೆನೆಪೋಯ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನ ಕಾಲೇಜು ಮತ್ತು ಆಸ್ಪತ್ರೆಯ ಸಹಾಯಕ ಪ್ರಾಧ್ಯಾಪಕರಾಗಿರುವಂತಹ ಡಾಕ್ಟರ್ ಗುರುಪ್ರವೀಣ್ ಎಸ್ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಡಾಕ್ಟರ್, ಈಗ ಮೊದಲನೇದಾಗಿ ನಾವು ಇವತ್ತು ತಗೊಂಡಂತ ವಿಷಯನೇ ದೈನಂದಿನ ಜೀವನದಲ್ಲಿ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ಎನ್ನುವಂಥ ವಿಷಯದ ಬಗ್ಗೆ. ಈಗ ಮೊದಲನೇದಾಗಿ ಪ್ರಕೃತಿ ಚಿಕಿತ್ಸೆ ಅಂದ್ರೆ ಏನು ಅನ್ನೋದು?
ಪ್ರಕೃತಿ ಚಿಕಿತ್ಸೆ ಅನ್ನೋದು ಒಂದು ನಾವು ಡ್ರಗ್ಲೆಸ್ ಸಿಸ್ಟಮ್ ಆಫ್ ಮೆಡಿಸಿನ್ ಅಂತ ಹೇಳ್ತೀವಿ.
ಹ್ಮ್
ಅಂದರೆ ಪ್ರ ಎಷ್ಟು ಪ್ರಾಕೃತಿಕವಾಗಿ ನಾವು ಡೇ ಟು ಡೇ ಜೀವನವನ್ನು ಸಾಗಿಸ್ತಾ ಹೋಗ್ತೀವಿ, ಅದಕ್ಕೆ ನಾವು ಪ್ರಕೃತಿ ಚಿಕಿತ್ಸೆ ಅಂತ ಹೇಳಿ.
ಪ್ರಕೃತಿ
ಈ ಪ್ರಕೃತಿ ಚಿಕಿತ್ಸೆಯಲ್ಲಿ ಚಿಕಿತ್ಸಾ ವಿಭಾಗ ಬರುತ್ತಲ್ಲ, ಇದರಲ್ಲಿ ನಾವು ಯಾವುದೇ ರೀತಿಯ ಕೆಮಿಕಲ್ ಆಗಿರ್ಬೋ ಇರ್ಬೋದು ಅಥವಾ ಡಿರೈವ್ಡ್ ಫಾರ್ಮ್ ಅಂತ ನಾವು ಏನು ಹೇಳ್ತೀವಿ, ಆ ಡಿರೈವ್ಡ್ ಫಾರ್ಮಲ್ಲಿ ಇರ್ತಕ್ಕಂಥ ಪದಾರ್ಥಗಳನ್ನು ನಾವು ಉಪಯೋಗಿಸೋದಿಲ್ಲ.
ಹ್ಮ್
ಅದಕ್ಕೆ ನಾವು ಡ್ರಗ್ಲೆಸ್ ಸಿಸ್ಟಮ್ ಆಫ್ ಮೆಡಿಸಿನ್ ಅಂತ ಹೇಳ್ತೀವಿ.
ಓಕೆ, ಈಗ ಇದು ಪ್ರಕೃತಿ ಚಿಕಿತ್ಸೆ ಅನ್ನುವಂಥ ವಿಷಯದ ಬಗ್ಗೆ ಮಾತಾಡಿದ್ವಿ. ಅದೇ ರೀತಿ ಈಗ ಯೋಗ ಅಂದ್ರೆ ಏನು ಮತ್ತೆ ಯಾರೆಲ್ಲ ಯೋಗ ಅಭ್ಯಾಸನ ಮಾಡ್ಬೋದು ಅಂತ?
ಓಕೆ, ಯೋಗ ಅಂದರೆ ಮೂಲತಃ ಇದು ಸ್ವ ಸ್ವತಃ ಶಿವನಿಂದ ಬಂದಂಥ ವಿ ವಿದ್ಯೆ ಇದು.
ಹ್ಮ್
ನಾವು ಅದರಲ್ಲಿ ಮೊದಲನೇದಾಗಿ ಹಠಯೋಗ ಅಂತ ಒಂದು ಪ್ರಾಮುಖ್ಯತೆಯನ್ನು ಕೊಡ್ತೀವಿ, ಆಮೇಲೆ ಅಷ್ಟಾಂಗ ಯೋಗ ಅಂತಲೂ ಹೇಳ್ತೀವಿ. ಹಾಗೆ ಹಲವಾರು ಮುನಿಗಳಿದ್ದಾರೆ ಇದರಲ್ಲಿ. ಪತಂಜಲಿ ಇರ್ಬೋದು, ಗೋರಖ್ನಾಥ ಇರ್ಬೋದು, ಮಚ್ಚೇಂದ್ರನಾಥ ಇರ್ಬೋದು, ಸುಮಾರು ಮುನಿಗಳಿದ್ದಾರೆ. ಆ ಮುನಿಗಳು ಅವ್ರದ್ದೇ ಆದಂಥ ಕೆಲವೊಂದು ಏನು ಹೇಳ್ತೀವಿ ಅಭ್ಯಾಸಗಳನ್ನು ಆ್ಯಡ್ ಮಾಡಿದ್ದಾರೆ. ಹಾಗಾಗಿ ವಿಧ ವಿಧವಾದ ಯೋಗಾಭ್ಯಾಸಗಳಿದೆ. ಅದರಲ್ಲಿ ನಾವು ಮೇಯ್ನಾಗಿ ಫಾಲೋ ಮಾಡುವಂಥದ್ದು ಅಷ್ಟಾಂಗ ಯೋಗ ಅಂತ. ಈ ಅಷ್ಟಾಂಗ ಯೋಗದಲ್ಲಿ ಎಂಟು ವಿಧಗಳ ಎಂಟು ಸ್ಟೆಪ್ಸ್ ಇದೆ.
ಹ್ಮ್
ಈ ಒಂದು ದೊಡ್ಡ ಟೇಬಲ್ ತೊಗೊಂಡ್ರೆ ಎಂಟು ಕಾಲು ಹೇಗೆ ಹೇಳ್ತೀವಿ, ಆ ರೀತಿ ಎಂಟು ಬ ಇದು ಟೈಪ್ಸ್ ಬರುತ್ತೆ. ಅದರಲ್ಲಿ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಅಂತ ಒಟ್ಟು ಎಂಟು ಪಾದಗಳು ಬರುತ್ತೆ.
ಹ್ಮ್
ಈ ಯೋಗಾಭ್ಯಾಸದ ಮೂಲ ಉದ್ದೇಶ ನಮ್ಮ ಆತ್ಮವನ್ನು ಪರಮಾತ್ಮನಲ್ಲಿ ನೀಲಗೊಳಿಸೋದು, ಅಂದರೆ ನಮ್ಮ ಆತ್ಮವನ್ನು ಪರಮಾತ್ಮನಲ್ಲಿ ಸೇರ್ಸೋಕ್ಕಂಥದ್ದು.
ಹ್ಮ್
ಅದರಲ್ಲಿ ಒಂದು ಭಾಗ್ಯ ಒಂದು ಭಾಗ ಏನು ಬರುತ್ತಲ್ಲ, ಅದು ಆರೋಗ್ಯದ ಕಡೆಗೆ ನಾವು ಕಾನ್ಸಂಟ್ರೇಟ್ ಮಾಡ್ತೀವಿ ತುಂಬ.
ಹ್ಮ್
ಅದೇ ಯಮ, ನಿಯಮ, ಆಸನ ಮತ್ತು ಪ್ರಾಣಾಯಾಮ.
ಓಕೆ.
ಸೊ ಈ ಒಂದು ಅಭ್ಯಾಸ ಮಾಡೋದ್ರಿಂದ ನಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಎರಡು ಅತ್ಯುನ್ನತವಾದ ಪರಿಸ್ಥಿತಿಗೆ ಅಥವಾ ಅದರ ಕಡೆಗೆ ತಗೊಂಡು ಹೋಗುತ್ತೆ. ನಾವು ಎಲ್ಲರೂ ಈ ಈಗಿನ ಒಂದು ಟೈಮಲ್ಲಿ ಎಲ್ಲರೂ ಮೋಕ್ಷವನ್ನು ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಆಗೋದಿಲ್ಲ.
ಹ್ಮ್
ಸೊ ಹಾಗಾಗಿ ನಾವು ಆರೋಗ್ಯ ದೃಷ್ಟಿಯಿಂದ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಆರೋಗ್ಯ ಆರೋಗ್ಯಕ್ಕೋಸ್ಕರ ಈ ಒಂದು ಅಭ್ಯಾಸಗಳನ್ನು ಮಾಡ್ತೀವಿ. ಸೊ ಈ ಈ ಒಂದು ಆರೋಗ್ಯ ದೃಷ್ಟಿಯಿಂದ ನಾವು ಯೋಗವನ್ನು ಮಾಡೋದೇ ಈ ಯೋಗ ಥೆರಪಿ ಅಂತಲೂ ನಾವು ಹೇಳ್ತೀವಿ. ಇನ್ನೊಂದು ಕ್ವಶನ್ ಕೇಳಿದ್ರೆ ಯಾರು ಮಾಡ್ಬೋದು ಅಂತ.
ಹ್ಮ್
ಹೆಚ್ಚಾಗಿ ನಾವು ಎಲ್ಲ ಕಡೆ ನೋಡ್ತೀವಿ, ಎಲ್ಲ ಯೋಗ ಕ್ಲಾಸಸ್ ಇರುತ್ತೆ, ಎಲ್ಡರ್ಲಿ ಯೋಗ ಅಂತಿರುತ್ತೆ, ಅಥವಾ ಯೋಗ ಫಾರ್ ಸ್ಕೂಲ್ ಚಿಲ್ಡ್ರನ್ ಅಥವಾ ಕಿಡ್ಸ್ ಯೋಗ ಕ್ಯಾಂಪ್ ಎಲ್ಲ ಮಾಡ್ತಾರೆ. ಸೊ ಒಂದು ಬೆಳವಣಿಗೆ ಒಂದು ದೃಷ್ಟಿಯಲ್ಲಿ ನೋಡಿದ್ರೆ ಒಂದು ಹನ್ನೆರಡರಿಂದ ಹದಿನಾಲ್ಕು ವಯಸ್ಸಿನಿಂದ ಒಂದು ಮಗು ಯೋಗ ಶುರು ಮಾಡಿದ್ರೆ ತುಂಬ ಒಳ್ಳೆಯದು. ಆ ಒಂದು ವಯಸ್ಸಿನಿಂದ ಎಷ್ಟು ವಯಸ್ಸಿನ ತನಕನಾರು ಯಥಾಶಕ್ತಿ ಅವರ ಫಿಸಿಕಲ್ ಕೆಪಾಸಿಟಿ ಎಷ್ಟಿದೆ ಆ ಅವರ ತಕ್ಕಂಗೆ ಮಾಡ್ತಾ ಹೋಗ್ಬೋದು.
ಹನ್ನೆರಡರಿಂದ ಮೇಲೆ
ಹನ್ನೆರಡರಿಂದ ಮೇಲೆ. ಹನ್ನೆರಡರಿಂದ ಕೆಳಗೆ ಏನಕ್ಕೆ ಅಂತೀವಿ ಅಂದರೆ, ಕೆಲವೊಂದು ಏನಾಗುತ್ತೆ, ನಾವು ಹೆರಿಡಿಟ್ರಿ ಡಿಸಾರ್ಡರ್ಸ್ ಇರ್ಬೋದು ಅಥವಾ ಅವ್ರಿಗೆ ಒಂದು ಸ್ವಲ್ಪ ವೀಕ್ನೆಸ್ ಇರ್ಬೋದು. ಚಿ ಚಿಕ್ಕ ಮಕ್ಕಳಲ್ಲಿ ಯೂಶ್ವಲಿ ಅಷ್ಟು ಕಾನ್ಸಂಟ್ರೇಟ್ ಮಾಡಲಿಕ್ಕೂ ಆಗಲ್ಲ. ಹನ್ನೆರಡು ವಯಸ್ಸು ಆದ ನಂತರ ಅವ್ರಿಗೊಂದು ಸ್ವಲ್ಪ ತಿಳುವಳಿಕೆ ಬಂದಿರುತ್ತೆ ಹಾಗೂ ಬೆಳೆಯೋ ವಯಸ್ಸು, ದೇಹ ಬದಲಾಗುವಂಥ ಒಂದು ವಯಸ್ಸು. ಸೊ ಆದ್ರೆ ಆ ಟೈಮಲ್ಲಿ ಮಾಡೋದ್ರಿಂದ ಬೆಳವಣಿಗೆಗೂ ಚೆನ್ನಾಗಾಗತ್ತೆ ಮತ್ತು ದೈಹಿಕ ಮತ್ತು ಮಾನಸಿಕ ಆರೋಗ್ಯನೂ ಗುಣಮಟ್ಟವಾಗಿ ಇರುತ್ತೆ.
ಇರುತ್ತೆ. ಈಗ ಇದನ್ನು ಯಾರು ಮಾಡ್ಬೋದು ಅಂತ ಹೇಳಿದ್ರೆ, ಅಂದ್ರೆ ಯಾವಾಗ ಮಾಡ್ಬೋದು ಅಥವಾ ಯಾಕೋಸ್ಕರ ಮಾಡ್ಬೇಕು ಅನ್ನುವಂಥದ್ದು?
ಹಾಂ ಹಾಂ ಒಂದು ನಾವು ಈ ಯೋಗ ಸೂತ್ರಗಳು ಅಂತ ಹೇಳ್ತೀವಿ ಅಥವಾ ಯೋಗದಲ್ಲಿ ಶ್ಲೋಕಗಳು ಬರುತ್ತೆ. ಅದರಲ್ಲಿ ಏನು ಹೇಳಿದ್ದಾರೆ ಅಂದರೆ ನಾವು ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ.
ಹ್ಮ್
ಬೆಳಗ್ಗಿನ ಜಾವ ಮೂರುವರೆಯಿಂದ ನಾಲ್ಕೂವರೆ ಆ ಟೈಮಿಗೆ ಬರುತ್ತೆ, ಸೂಕ್ತವಾದ ಸಮಯ ಅದು. ಬಟ್ ಆ ಸಮಯಕ್ಕೆ ಆಗದೇ ಇದ್ದರೆ ಇಲ್ಲ ಬೆಳಗ್ಗೆ ಮಾಡ್ಬೋದು, ಬೆಳಗ್ಗಿನ ಜಾವ, ಇಲ್ಲ ಅಂದರೆ ಸಂಜೆ, ಈ ಎರಡು ಹೊತ್ತಿನಲ್ಲಿ ಮಾಡ್ಬೋದು.
ಮುಂಜಾನೆ ಮತ್ತೆ ಸಾಯಂಕಾಲದೊಟ್ಟಿಗೆ ಮಾಡ್ಬೇಕು, ಆ ಟೈಮಲ್ಲಿ ಮಾಡ್ಬೇಕು.
ಸ ಹಾಂ ಹಾಂ ಹಾಂ
ಅಂದ್ರೆ ಯಾಕು ಯಾಕೆ ಮಾಡ್ಬೇಕು ಅಥವಾ ಎಲ್ಲಿ ಮಾಡ್ಬೇಕು, ಇದೇ ಜಾಗದಲ್ಲಿ ಮಾಡ್ಬೇಕು, ಇದೇ ದಿಕ್ಕಲ್ಲಿ ಮಾಡ್ಬೇಕು, ಆ ರೀತಿ ಏನಾದ್ರೂ ಇದೆಯಾ?
ಹೌದು. ದಿಕ್ಕು ಯೂಶಲಿ ಸೂರ್ಯನ ಕಡೆ ತಿರುಗಿದ್ರೆ ಒಳ್ಳೆಯದು. ಸೂರ್ಯನ ಬೆಳಕು ನಮ್ಮ ಚರ್ಮದ ಮೇಲೆ ಬೀಳೋದ್ರಿಂದ ನಮ್ಗೆ ವೈಟಮಿನ್ ಡಿ ಸಿಗುತ್ತೆ, ಕಾಂತಿ ಹೆಚ್ಚಾಗುತ್ತೆ, ಇದೆಲ್ಲ ಒಂದು.
ಹ್ಮ್
ಆಮೇಲೆ ಆ ಯೋಗ ಮಾಡೋವಂಥ ಜಾಗ ಏರೇಟೆಡ್ ಆಗಿರ್ಬೇಕು, ನ್ಯಾಚುರಲ್ ಏರ್ ಬರಬೇಕು, ಲೂಸ್ ಕ್ಲೋತಿಂಗ್ ಹಾಕಿರಬೇಕು, ಕಾಟನ್ ಬಟ್ಟೆ ಹಾಕಿರಬೇಕು. ಹೆಚ್ಚಾಗಿ ಈ ಒಂದು ರೀತಿ ಮಾಡೋದ್ರಿಂದ ನಾವು ಕ ದೇಹಕ್ಕೆ ಡಿಸ್ಕಂಫರ್ಟು ಆಗಲ್ಲ ಮತ್ತು ನಿರಾಯಾಸವಾಗಿ ಮಾಡ್ಬೋದು ಯೋಗ.
ಓಕೆ, ಈಗ Naturopathy ಮತ್ತೆ ಯೋಗ ಪ್ರಿವೆಂಟಿವ್ ಮೆಡಿಸಿನ್ ಅಂತ ನೀವು ಹೇಗೆ ಹೇಳ್ತೀರಾ ಅಂತ?
ಹಾಂ, ಪ್ರಿವೆಂಟಿವ್ ಮೆಡಿಸಿನ್ ಹೇಗೆ ಅಂತ ಹೇಳ್ಬೋದಂದರೆ, ಒಂದು ನಾವು ಯಾವಾಗ ಯಮ ನಿಯಮ ಅಂತ ನಾವು ನಾನು ಮೊದಲು ಹೇಳಿದೆ ನಿಮಗೆ. ಸೊ ಯೋಗದಲ್ಲಿ ತಗೊಳ್ಳೋದ್ರಿಂದ ಅದರಲ್ಲಿ ಬರುತ್ತೆ, ನಾವು ಸುಳ್ಳನ್ನು ಹೇಳಬಾರ್ದು, ನಾವು ನಿತ್ಯ ಪೂಜೆ ಮಾಡಬೇಕು, ಆಮೇಲೆ ಹೈಜೀನಿಕ್ ಆಗಿ ಇರಬೇಕು, ಸಂತೋಷವಾಗಿರಬೇಕು, ಸ್ವಾವಲಂಬಿಗಳಾಗಿರಬೇಕು ಅಂತ ಎಲ್ಲ ಬರುತ್ತೆ. ಸೊ ಇದೊಂದು ಏನು ಮಾಡುತ್ತೆ, ನಮ್ಮ ಮಾನಸಿಕ ಒಂದು ಆರೋಗ್ಯದ ಕಡೆ ಕಾನ್ಸಂಟ್ರೇಟ್ ಮಾಡಿ. ಈಗ ನಾವು ಡೈಲಿ ಅವನು ಸುಳ್ಳು ಹೇಳ್ತಾನೆ, ಹೋಮ್ವರ್ಕ್ ತಂದಿಲ್ಲ ಅಥವಾ ಬೇರೆ ಲೇಟಾಗಿ ಬಂದಿದ್ದಕ್ಕೆ ಬೇರೆ ಏನೋ ತೊಂದರೆ ಆಯಿತು ಅಂತ ಏನೋ ಒಂದು ಸುಳ್ಳು ಹೇಳೋದು. ಸೊ ಆ ರೀತಿ ಒಂದಕ್ಕೊಂದು ಒಂದಕ್ಕೊಂದು ಆ್ಯಡ್ ಆಗ್ತಾರೆ, ಮಾನಸಿಕ ಒಂದು ಆರೋಗ್ಯ ಮೇ ಏರುಪೇರಾಗುತ್ತೆ. ಇನ್ನೊಂದು ಮನೆಯಲ್ಲೂ ಅಷ್ಟೇ, ಇದೇ ಸಮಸ್ಯೆಗಳಿಗೆ ಹಲವಾರು ಸಮಸ್ಯೆಗಳು ಬರುತ್ತೆ. ಆ ಒಂದು ಆ ಈ ಒಂದು ಕರೆಕ್ಟಾಗಿದ್ದರೆ, ಈ ಯಮ ನಿಯಮ, ಡೂಸ್ ಆ್ಯಂಡ್ ಡೋಂಟ್ಸ್ ಅಂತ ಹೇಳ್ತೀವಿ ಯೋಗದಲ್ಲಿ.
ಹ್ಮ್
ಸೊ ಇದೊಂದು ಕರೆಕ್ಟಾಗಿ ಮಾಡಿದ್ರೆ ನಮ್ಮ ಮಾನಸಿಕ ಪರಿಸ್ಥಿತಿ ಕರೆಕ್ಟಾಗಿರುತ್ತೆ. ಅದೊಂದು ಕರೆಕ್ಟಾಗಿದ್ದರೆ ನಮ್ಮ ಸ್ಟ್ರೆಸ್ ಕೂಡ ಜಾಸ್ತಿ ಆಗೋದಿಲ್ಲ.
ಕಡಿಮೆ.
ಸೊ ಆ ಈ ಒಂದು ನಿಟ್ಟಿನಿಂದ ಇದು ಪ್ರಿವೆಂಟಿವ್. ಈಗ ದೈಹಿಕ ನಾವು ಆಸನ ಮತ್ತು ಪ್ರಾಣಾಯಾಮ ಅಂತ ಹೇಳ್ತೀವಿ. ಈ ಆಸನ ಮಾಡೋದ್ರಿಂದ ನಮ್ಮ ಫಿಸಿಕಲ್ ಫಿಟ್ನೆಸ್ ಚೆನ್ನಾಗಿರುತ್ತೆ. ಹೆಚ್ಚಾಗಿ ಬೊಜ್ಜು ಬರೋದಾಗಲಿ ಅಥವಾ ಸುಸ್ತಾಗೋದಾಗಲಿ, ಜಾಯಿಂಟ್ ಪೇಯ್ನ್ಗಳಾಗಲಿ ಇದೆಲ್ಲ ಬರೋದಿಲ್ಲ. ಸೊ ರೆಗ್ಯುಲರ್ ಆಸನ ಪ್ರಾಕ್ಟೀಸ್ ಮಾಡೋದ್ರಿಂದ ಫ್ಲೆಕ್ಸಿಬಲ್ ಆಗುತ್ತೆ ಬಾಡಿ, ಮತ್ತು ಎಕ್ಸ್ಟ್ರಾ ಕ್ಯಾಲೋರೀಸ್ ಏನೇ ನಮ್ಮ ಬಾಡಿಲಿದ್ರೂ ಬರ್ನ್ ಆಗುತ್ತೆ, ಹೆಚ್ಚಾಗಿ ಸ್ವೆಟ್ ಆಗ್ತೀವಿ. ಸೊ ಈ ಒಂದು ನಿಟ್ಟಿನಲ್ಲಿ ನಾವು ಆರೋಗ್ಯ ದೃಷ್ಟಿ ಕಡೆ ಹೋಗ್ತೀವಿ. ಇನ್ನೊಂದು ಪ್ರಾಣಾಯಾಮ. ಪ್ರಾಣಾಯಾಮ ಮಾಡೋದ್ರಿಂದ ನಮ್ಮ ಶ್ವಾಸಕೋಶ, ಈಗ ನೀವು ನೋಡ್ಬೋದು ತುಂಬ ಪೊಲ್ಯೂಷನ್ ಇರುತ್ತೆ ಅಥವಾ ಧೂಳು ಇದೆಲ್ಲ ಇರುತ್ತೆ. ಸೊ ಈ ಒಂದು ನಿಟ್ಟಿನಲ್ಲಿ ನಮ್ಮ ಶ್ವಾಸಕೋಶದ ಆರೋಗ್ಯನೂ ಯಥೇಚ್ಛವಾಗಿ ಚೆನ್ನಾಗಿರುತ್ತೆ. ಇನ್ನೊಂದು ನಾವು ಯೋಗದಲ್ಲಿ ಹೇಳ್ತೀವಿ, ನಮ್ಮ ಉಸಿರಾಟವನ್ನು ನಿಯಂತ್ರಣಗೊಳಿಸೋದ್ರಿಂದ ನಮ್ಮ ಅನ್ವಾಂಟೆಡ್ ಥಾಟ್ಸ್ ಅಥವಾ ಬೇಡದೇ ಇರೋ ಯೋಚನೆಗಳು ಯಾವಾಗಲೂ ಬರ್ತಿರುತ್ತಲ್ಲ, ಇದನ್ನು ಹತೋಟಿಲಿ ಇಡ್ಬೋದು ಅಂತ ನಮ್ಮ ಯೋಗ ಸೂತ್ರಗಳಲ್ಲಿ ಹೇಳಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಪ್ರಾಣಾಯಾಮ ಮಾಡೋದ್ರಿಂದ ನಾವು ಏನು ಯೋಚನೆ ಮಾಡಬೇಕು, ಏ ಇನ್ನೊಬ್ಬರ ಜೊತೆ ಹೇಗೆ ವರ್ತನೆ ಮಾಡಬೇಕು, ನಮ್ಮ ಕೋಪವನ್ನು ಹೇಗೆ ನಿಗ್ರಹಿಸಬೇಕು, ಇದೆಲ್ಲ ನಮ್ಮ ಹತೋಟಿಗೆ ಬರುತ್ತೆ. ಈ ಒಂದು ಇದೆ ಇದರಿಂದ ನಾವು ಪ್ರಿವೆಂಟಿವ್ ಆಸ್ಪೆಕ್ಟ್ ಅಂತ ಹೇಳ್ಬೋದು. ನೆಕ್ಸ್ಟ್ ಪ್ರ ಪ್ರಕೃತಿ ಚಿಕಿತ್ಸೆ ಇದರಿಂದ ಹೇಳೋದಾದರೆ ನಾವು ಅದರಲ್ಲೂ ಅಷ್ಟೇ, ನಾವು ಫಸ್ಟ್ do no harm ಅಂತ ಹೇಳ್ತೀವಿ. ನಾವು ಯಾರಿಗೂ ತೊಂದರೆ ಮಾಡಬಾರ್ದು ಫಸ್ಟ್. ಆಮೇಲೆ ಕ ದಿನಕ್ಕೆ ಎರಡೇ ಹೊತ್ತು ತಿನ್ನಬೇಕು ಅಂತ ಹೇಳ್ತೀವಿ. ಸೊ ಟ್ವೆಲ್ ಅವರ್ಸ್ ಗ್ಯಾಪ್ ಇರಬೇಕು, ಒಂದು ಊಟಕ್ಕೂ ಇನ್ನೊಂದು ಊಟಕ್ಕೂ ಟ್ವೆಲ್ ಅವರ್ಸ್ ಗ್ಯಾಪ್ ಇರಬೇಕು. ಈ ಟ್ವೆಲ್ ಅವರ್ಸ್ ಗ್ಯಾ ಗ್ಯಾಪ್ ಇದ್ದಾಗ ಏನಾಗುತ್ತೆ, ನಮ್ಮ ಜೀರ್ಣಕ್ರಿಯೆ ಇದೆಯಲ್ಲ ಅದು ಸಂಪೂರ್ಣವಾಗಿ ಆಗತ್ತೆ. ಸೊ ಈ ಒಂದು ಜೀರ್ಣಕ್ರಿಯೆ ಸಂಪೂರ್ಣ ಆಗೋದ್ರಿಂದ ನಮ್ಮ ಯಾವುದೇ ರೀತಿಯ ತೊಂದರೆಗಳು ಬರೋದಿಲ್ಲ. ಪದೇ ಪದೇ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಇರ್ಬೋದು, ಅಥವಾ I B S ಅಂತ ಹೇಳ್ತೀವಿ, ಇರಿಟೇಬಲ್ ಬೌಲ್ ಡಿಸೀಸ್ ಅಂತ ಹೇಳ್ತೀವಿ, ಅಥವಾ ಸಿಂಡ್ರೋಮ್ ಅಂತ ಹೇಳ್ತೀವಿ. ಈ ಒಂದು ಕಾಯಿಲೆಗಳಿರ್ಬೋದು. ಈ ನಮ್ಮ ಹೊಟ್ಟೆ ಸಂಬಂಧಪಟ್ಟಂಗೆ ಅಥವಾ ಕರುಳು ಸಂಬಂಧಪಟ್ಟಂಗೆ ಯಾವುದೇ ರೀತಿಯ ರೋಗಗಳು ಬರೋದಿಲ್ಲ.
ಓಕೆ, ಈಗ ಈ Naturopathy ಮತ್ತು ಯೋಗ ಅನ್ನುವಂಥದ್ದು ಮುಖ್ಯ ಚಿಕಿತ್ಸಾ ಕ್ರಮ ಅಂತ ನೀವು ಯಾವ ರೀತಿ ಹೇಳ್ತೀರಾ?
ಮುಖ್ಯ ಚಿಕಿತ್ಸಾ ಕ್ರಮವಾಗಿ ಈಗ ನಮ್ಮ ಡೇ ಟು ಡೇ ಲೈಫಲ್ಲಿ ಇರುವಂಥದ್ದು ನಾವು ಮಾಡರ್ನ್ ಮೆಡಿಸಿನ್ ಅಂತ ಹೇಳ್ಬೋದು. ಬಟ್ ನಮ್ಮ ನಮ್ಮ ಒಂದು ಪ್ರಿನ್ಸಿಪಲ್ ಏನಂದರೆ, ಮಾಡರ್ನ್ ಮೆಡಿಸಿನ್ ಆದಷ್ಟು ನಾವು ತಾತ್ಕಾಲಿಕವಾಗಿ ಉಪಯೋಗಿಸೋದಕ್ಕೆ ನಾನು ಹೇಳ್ತೀನಿ. ಯಾಕೆಂದರೆ ಲಾಂಗ್ ಟರ್ಮ್ ಡಿಸೀಸಸ್ ಯಾವತ್ತೇ ಆದ್ರೂ ನಾವು Naturopathy ಮತ್ತು ಯೋಗವನ್ನು ಅಳವಡಿಸೋದ್ರಿಂದ ಬೇಗ ನಾವು ಗುಣಪಡಿಸ್ಬೋದು. ಈಗ ನಿಮ್ಗೆ ಎಕ್ಸಾಂಪಲ್ ಹೇಳ್ತೀನಿ, ನಾವು ಜ್ವರ ಬಂದಾಗ ಆ್ಯಂಟಿಬಯೋಟಿಕ್ಕು ಅಥವಾ ಒಂದು ಪ್ಯಾರಾಸಿಟಮಾಲ್ ತೊಗೋತೀವಿ, ಎರಡು ಮೂರು ದಿನದಲ್ಲಿ ವಾಸಿ ಆಗ್ತದೆ. ಅದೇ ಒಬ್ಬ ಬಿ ಪಿ ಬಂದವ್ರಿಗಿರ್ಬೋದು, ಶುಗರ್ ಬಂದವ್ರಿಗಿರ್ಬೋದು, ಅವರು ಜೀವಮಾನ ತೊಗೋಬೇಕು ಅಂತ ಹೇಳ್ತಾರೆ. ಬಟ್ ಮಾತ್ರೆ ಏನಕ್ಕೆ ತೊಗೋಬೇಕು, ಆ ಒಂದು ಪ್ರಶ್ನೆ ಬರ್ತದಲ್ವ. ಸೊ ಈಗ ಒಬ್ಬ ಶುಗರ್ ಪೇಷಂಟ್ಗೆ ಅಥವಾ ಡಯಾಬಿಟಿಕ್ ಪೇಷಂಟ್ಗೆ ಒಂದು ಮಾತ್ರೆ ಕೊಡ್ತಾರೆ, ನೀವು ನೋಡಪ್ಪ ದಿನ ಎರ ಎರಡು ಹೊತ್ತು ತೊಗೋಬೇಕು ನೀನು, ಬೆಳಗ್ಗೆ ಒಂದು ರಾತ್ರಿ ಒಂದು ಅಂತ. ಸೊ ಅವನು ರೆಗ್ಯುಲರ್ ತಗೋತಾನೆ. ಬಟ್ ಒಂದು ಸ್ವಲ್ಪ ದಿನ ಆದಮೇಲೆ ಹೋಗಿ ಡಾಕ್ಟರ್ನ ಭೇಟಿ ಮಾಡಿದ್ರೆ ಅವರು ಡೋಸೇಜನ್ನು ಇನ್ಸ್ ಜಾಸ್ತಿ ಮಾಡ್ತಾರೆ ಅಥವಾ ಬೇರೆ ಒಂದು ಕಾಂಬಿನೇಷನ್ ಇರುವಂಥ ಮಾತ್ರೆಗಳನ್ನು ಅವ್ರಿಗೆ ಹಾಕ್ತಾರೆ.
ಹ್ಮ್ ಕೊಡ್ತಾರೆ.
ಸೊ ಈಗ ಮಾತ್ರೆ ತಗೊಳ್ಳೋದು ನಿಜವಾದ ಒಂದು ಒಂದು ಆ್ಯಕ್ಚುಯಲ್ ಪ್ರಿನ್ಸಿಪಲ್ ಏನು, ನಮಗೆ ವಾಸಿ ಆಗಲಿಕ್ಕೆ.
ಹ್ಮ್
ಬಟ್ ಆದರೆ ಇಲ್ಲಿ ಎಫ್ ಅಡ್ವರ್ಸ್ ಎಫೆಕ್ಟ್ ಜಾಸ್ತಿ ಆಗ್ತಿದೆ ಅಲ್ವಾ, ಸೈಡ್ ಎಫೆಕ್ಟ್ ಜಾಸ್ತಿ ಆಗ್ತಿದೆ ಅಲ್ವಾ. ಸೊ ಎಲ್ಲಿ ನಾವು ಲೈಫ್ ಸ್ಟೈಲನ್ನು ಆಲ್ಟ್ರ್ ಮಾಡಿದ್ರೆ ನೀವು ಎಷ್ಟೇ ಮೆಡಿಸಿನ್ ತಗೊಂಡ್ರೂ ಅದು ಔಷಧಿ ಆಗೋದಿಲ್ಲ, ಅದು ಬರೀ ಟೆಂಪ್ರರಿ ರಿಲೀಫ್ ಆಗುತ್ತೆ.
ಹ್ಮ್
ನಾವು ಯಾವಾಗ ಲೈಫ್ ಸ್ಟೈಲ್ ಜೊತೆ ಅಡ್ಯಾಪ್ಟ್ ಮಾಡ್ತೀವಿ, ಈ ನ್ಯಾಚುರೋಪತಿಕ್ ಲೈಫ್ ಸ್ಟೈಲ್ ಇರ್ಬೋದು ಅಥವಾ ಯೋಗ ಲೈಫ್ ಸ್ಟೈಲ್ ಇರ್ಬೋದು, ಈ ಪ್ರಕೃತಿ ಚಿಕಿತ್ಸೆ ವಿಧಾನ ಏನಿದೆಯಲ್ಲ ಇದನ್ನು ಅಡ್ಯಾಪ್ಟ್ ಮಾಡೋದ್ರಿಂದ ನಾವು ಕ್ಯೂರ್ ಕಡೆ ಅಥವಾ ಗುಣಮುಖದ ಕಡೆಗೆ ನಾವು ಆ ಹಾದಿಯಲ್ಲಿ ಹೋಗೋಕ್ಕೆ ಶುರು ಮಾಡ್ತೀವಿ. ಅದಕ್ಕೆ ನಾನು ಮೇನ್ ಸ್ಟ್ರೀಮ್ ಮೆಡಿಸಿನ್ ಆಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್, ಈಗ ನಾವು ಪ್ರಕೃತಿ ಚಿಕಿತ್ಸೆ ಬಗ್ಗೆ ಮತ್ತೆ ಯೋಗದ ಬಗ್ಗೆ ಅಂದ್ರೆ ಏನು, ಒಂದು ಯಾರೆಲ್ಲ ಮಾಡ್ಬೋದು ಅಂತ ತಿಳ್ಕೊಂಡ್ವಿ. ಒಂದು ಬ್ರೇಕ್ ಅನ್ನು ತಕೊಂಡು ಮುಂದಿನ ಒಂದು ಬ್ರೇಕ್ನ ನಂತರ ಮತ್ತಷ್ಟು ವಿಷಯಗಳ ಜೊತೆ ಮಾತುಕತೆಯನ್ನು ನಡೆಸೋಣ. yen arogya ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ವಿರಾಮ.
ದಕ್ಷಿಣ ಕನ್ನಡದ ವಿಶ್ವವಿಖ್ಯಾತ ಹಾಗೂ ಪ್ರಪ್ರಥಮ ಡೀಮ್ಡ್ ಯೂನಿವರ್ಸಿಟಿ ಎಂಬ ಹೆಗ್ಗಳಿಕೆ ಪಡೆದ ವಿಶ್ವವಿದ್ಯಾಲಯ ಯೆನೆಪೋಯ ಯೂನಿವರ್ಸಿಟಿ. ಹಚ್ಚ ಹಸಿರು ಪರಿಸರ ಹಾಗೂ ಎಲ್ಲಾ ಕ್ಷೇತ್ರಗಳಲ್ಲಿ ಶಿಕ್ಷಣವನ್ನ ನೀಡುವ Yenepoya university. Yenepoya medical, dental, nursing ಮತ್ತು ಫಿಸಿಯೋಥೆರಪಿ ಈ ಎಲ್ಲಾ ಕಾಲೇಜ್ಗಳು ನಮ್ಮಲ್ಲಿವೆ. ಈ ಕಾಲೇಜು ನೀಡುತ್ತದೆ ಹಲವಾರು ಸೌಕರ್ಯಗಳು: open air theatre, laboratories, library, canteen, prayer hall, indoor and outdoor games, take care, homeopathy, worm composting, employment and placement cell. Yenepoya Institute of Technology Moodbidri ಇಂಜಿನಿಯರಿಂಗ್ನ ಈ ಕೋರ್ಸ್ಗಳಿಗೆ ಅರ್ಜಿ ಆಹ್ವಾನಿಸಿದೆ. B E in computer science and engineering, electronics and communication, electrical and electronics, information science and engineering, mechanical engineering. Yenepoya ಯೂನಿವರ್ಸಿಟಿಯಲ್ಲಿ ಅಡ್ಮಿಷನ್ಗಾಗಿ ಸಂಪರ್ಕಿಸಿ W W W dot Yenepoya dot E D U dot in.
Doctor, ಈಗ ನಾವು ಬ್ರೇಕ್ಗಿಂತ ಮೊದಲು ಪ್ರಕೃತಿ ಚಿಕಿತ್ಸೆ ಅಂದ್ರೆ ಏನು, ಯೋಗ ಅಂದ್ರೆ ಏನು, ಯಾರೆಲ್ಲ ಮಾಡ್ಬೋದು, ಯಾವಾಗ ಮಾಡ್ಬೋದು, ಅಂದ್ರೆ ಅದರ ಉಪಯೋಗ ಯಾವ ರೀತಿ ಆಗಿರುತ್ತೆ ಅಂತ ಮಾತಾಡಿದ್ವಿ. ಅದೇ ರೀತಿ ಈಗ ಈ ಎಲ್ಲ ರೋಗಗಳಂದ್ರೆ ತುಂಬಾ ರೋಗಗಳ ಬಗ್ಗೆ ತುಂಬಾ ರೋಗಗಳು ಇರುತ್ತವೆ. ಅದರಲ್ಲಿ ಮುಖ್ಯವಾಗಿ ಜಾಸ್ತಿ ಪರಿಣಾಮಕಾರಿ ಆಗಿರುವಂಥದ್ದು ಯಾವ ರೋಗಕ್ಕೆ ಈ ಒಂದು Naturopathy ಮತ್ತು ಯೋಗ?
ಓಕೆ, ನಾವು Naturopathy ಮತ್ತು yoga life style related disorders ಅಂತ ಹೇಳ್ತೀವಿ. ಅಂದರೆ ನಮ್ಮ ದಿನನಿತ್ಯದ ಚಟುವಟಿಕೆಗಳಿಂದ ಬರೋಕರ್ತ ಬರ್ತಕ್ಕಂಥ ರೋಗಗಳು, ಮೇನ್ಲಿ ಮೆಟಬಾಲಿಕ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ ಅದಕ್ಕೆ. ಸೊ ಈ ಒಂದು ಮೆಟಬಾಲಿಕ್ ಡಿಸಾರ್ಡರ್ಸ್ ಅಂದರೆ ಬಿ ಪಿ, ಶುಗರ್, ಥೈರಾಯ್ಡ್ ಸಮಸ್ಯೆ, ಅತಿಯಾದ ಬೊಜ್ಜುತನ, ಆಮೇಲೆ ಮಂಡಿ ನೋವು, ಕೀಲು ನೋವು, ಬೆನ್ನು ನೋವು, ಈ ರೀತಿ ಡೇ ಟು ಡೇ ಆ್ಯಕ್ಟಿವಿಟೀಸಿಂದ ನಾವು ಇಂಪೇರ್ಮೆಂಟಿಂದ ಬರ್ತಾವಲ್ಲ, ಈ ರೋಗಗಳಿಗೆ ನಾವು ಹೆಚ್ಚಾಗಿ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ತುಂಬ ಉಪಯೋಗಕಾರಿಯಾಗಿರುತ್ತೆ.
ಹ್ಮ್ ಓಕೆ, ಎಲ್ಲ ರೋಗಗಳಿಗೆ ಜಾಸ್ತಿ.
ಈ ರೋಗ ಜಾಸ್ತಿ ಬೇರೆ ರೋಗಗಳಿಗೂ ನಾ ಸಹಾಯಕಾರಿಯಾಗಿರುತ್ತೆ, ಬಟ್ ಇದಕ್ಕೆ ತುಂಬ ಪರಿಣಾಮಕಾರಿಯಾಗಿ ಎಫೆಕ್ಟಿವ್ ಆಗಿ ಟ್ರೀಟ್ಮೆಂಟ್ ಆಗುತ್ತೆ.
ಹ್ಮ್ ಡಾಕ್ಟರ್, ಈಗ ಡಯೆಟ್ ಅಂತ ಹೇಳ್ತಾರೆ, ಡಯೆಟ್ ಅಂದ್ರೆ ಏನು ಮತ್ತೆ ಯಾರು ಡಯೆಟ್ ಅನ್ನ ಮಾಡ್ಬೋದು ಅಂತ?
ಡಯೆಟ್ ಅಂದರೆ ನಾವು ಪಥ್ಯ ಅಂತ ಹೇಳ್ತೀವಿ.
ಹ್ಮ್
ಹಲವಾರು ರೀತಿಯ ಪಥ್ಯಗಳು ಬರುತ್ತೆ ಈಗಿನ ಆಧುನಿಕ ಇದರಲ್ಲಿ. ನಮ್ಮ Naturopathy ಮತ್ತು ಯೋಗದ ರೀತಿಯ ಪಥ್ಯದಲ್ಲಿ ಏನು ಅಂದರೆ, ಒಂದು ಹೆಚ್ಚಾಗಿ ನಾವು ಫೈಬರ್ ಕಂಟೆಂಟ್ನ ಉಪಯೋಗಿಸ್ತೀವಿ ಒಂದು.
ಹ್ಮ್
ಆಮೇಲೆ ಈ ಡಯೆಟ್ ಅನ್ನೋದು ಎಲ್ಲರೂ ಮಾಡಬೇಕಾ ಅಥವಾ ಎಲ್ಲರೂ ಮಾಡ್ಬೋದಾ ಅನ್ನೋದು ಪ್ರಶ್ನೆ ಬರುತ್ತೆ. ಸೊ ಈ ಎಲ್ಲರೂ ಮಾಡ್ಬೋದಾ ಅನ್ನೋದಕ್ಕಿಂತ ಯಾಕೆ ಮಾಡಬೇಕು ಅನ್ನೋದು ಮೇಯ್ನ್. ನಮ್ಮ ನಿಜವಾದ ಒಂದು ಗೋಲ್ ಏನು ಡಯಟ್ನಿಂದ. ಕೆಲವರಿಗೆ ಕುಪೋಷಣೆ ಇರ್ಬೋದು, ಕುಪೋಷಣೆಗೆ ಬೇರೆ ರೀತಿ ಡಯಟ್ ಇರುತ್ತೆ, ತೂಕ ಇಳಿಸ್ಲಿಕ್ಕೆ ಬೇರೆ ರೀತಿ ಡಯಟ್ ಇರುತ್ತೆ. ಸೊ ರೋಗದ ಪರಿಸ್ಥಿತಿಯಲ್ಲೇ ಬೇರೆ ರೀತಿ ಡಯಟ್ ಇರುತ್ತೆ. ಸೊ ನಾವು ಅರ್ಥ ಮಾಡ್ಕೋಬೇಕು, ನಮಗೆ ನಿಜವಾಗ್ಲೂ ಈ ಒಂದು ಸಮಯದಲ್ಲಿ ಡಯಟ್ ಬೇಕಾ ಅನ್ನೋದು ಫಸ್ಟ್. ಇನ್ನೊಂದು, ಡಯಟ್ ಯಾವಾಗಲೂ ತಗೋಬೇಕಾದ್ರೆ ಒಬ್ಬರ ಕನ್ಸಲ್ಟೇಷನ್ ಮಾಡಿನೇ ತಗೋಬೇಕು. ಸೊ ಈ ಡಯಟ್ಸಲ್ಲಿ ನಾವು ಕ ಮೇಯ್ನಾಗಿ ಯಾವಾಗಲೂ ಡಯಟ್ ಫೇಲ್ ಆಗುತ್ತೆ. ಅಯ್ಯೋ ಏನು ಡಯಟ್ ಮಾಡಿದ್ರು ವೇಸ್ಟಪ್ಪ, ಅವೆಲ್ಲ ವರ್ಕ್ ಆಗೋದಿಲ್ಲ.
ಹ್ಮ್
ಸೊ ಇವು ಈ ಡಯಟ್ ಪರಿಣಾಮಕಾರಿ ಆಗಬೇಕು ಅಂದರೆ ಆಲ್ ಏನಿಲ್ಲ ಅಂದರೂ ಎರಡರಿಂದ ಮೂರು ತಿಂಗಳು ಕಂಟಿನ್ಯೂಸ್ ಆಗಿ ಅದನ್ನು ಫಾಲೋ ಮಾಡಬೇಕು. ಡಯಟ್ ಅನ್ನೋದು ನಮ್ಮ ದಿನನಿತ್ಯದ ಒಂದು ಭಾಗ. ಊಟ ಅನ್ನೋದು ನಮ್ಮ ಹೆಚ್ಚು ಕಮ್ಮಿ ಮೂರು ಹೊತ್ತು ಊಟ ಮಾಡ್ತೀವಿ. ಆ ಮೂರು ಹೊತ್ತು ಊಟವನ್ನು ಯಾವಾಗ ನಾವು ಸರಿ ಮಾಡೋದಿಲ್ಲ ಆವಾಗ ಡಯಟ್ ಕಡೆ ತಿರುಗಬೇಕಾಗತ್ತೆ. ಸೊ ಈ ನಮ್ಮ ಪ್ರಕೃತಿ ಚಿಕಿತ್ಸಾ ಪದ್ಧತಿಯಲ್ಲಿ ಡಯಟ್ಟೇ ಒಂದು ಮೇಯ್ನ್ ಭಾಗ. ಸೊ ಈ ಡಯಟ್ ಡಯಟಲ್ಲಿ ನಾವು ಹೆಚ್ಚಾಗಿ ಕ ಫ್ರೆಶ್ ಅವೈಲಬಲ್ ಫ್ರೂಟ್ಸ್ ಇರ್ಬೋದು ಅಥವಾ ತರಕಾರಿಗಳಿರ್ಬೋದು, ಆಮೇಲೆ ಮಿಲ್ಲೆಟ್ಸ್ ಅಂತ ಏನು ಹೇಳ್ತೀವಿ, ಇದನ್ನು ಉಪಯೋಗಿಸ್ಕೊಂಡು ನಾವು ಟ್ರೀಟ್ಮೆಂಟ್ ಡಯಟ್ ಟ್ರೀಟ್ಮೆಂಟ್ನ ನಾವು ಕೊಡ್ತೀವಿ.
ಕೊಡ್ತೀವಿ. ಈಗ ಅದೇ ರೀತಿ ಒಂದು ಯೋಗ ಅನ್ನುವಂಥದ್ದು ಥೆರಪಿ ಹೇಗೆ ಮತ್ತೆ ಯಾಕೆ ಅಂತ?
ಯೋಗ ನಾನು ಆಗಲೇ ಹೇಳ್ದಾಗೆ ನಾವು ಯೋಗದಲ್ಲಿ ಎಲ್ಲವನ್ನು ಉಪಯೋಗಿಸ್ಲಿಕ್ಕೆ ಬರೋದಿಲ್ಲ. ಸೊ ಯೋಗ ಥೆರಪಿ ಅನ್ನೋದು ಹೇಗೆ ಅಂದರೆ, ನಾವು ಕ ನಾವು ಒಂದು ವಯಸ್ಸಿನ ಅನುಸಾರವಾಗಿರ್ಬೋದು ಅಥವಾ ಆ ಒಂದು ಪೇಷಂಟ್ ಅಥವಾ ಮನುಷ್ಯನ ಒಂದು ಪರಿಸ್ಥಿತಿ, ಫಿಸಿಕಲ್ ಎಬಿಲಿಟಿ. ಈ ಕೆಲವ್ರಿಗೆ ಸ್ಟ್ರೋಕ್ ಆಗಿರ್ತದೆ, ಕೆಲವ್ರಿಗೆ ವೀಕ್ನೆಸ್ ಇರ್ತದೆ, ಕೆಲವ್ರಿಗೆ ಅತಿಯಾದ ತೂಕದಿಂದ ನಿಲ್ಲಿಕ್ಕಾಗಲ್ಲ, ಬೇಗ ಸುಸ್ತಾಗುತ್ತೆ. ಸೊ ಒಂದು ಆಸನವನ್ನು ಅವರ ಒಂದು ಫಿಸಿಕಲ್ ಕೆಪಾಸಿಟಿ ಮತ್ತು ಇರ್ತಕ್ಕಂಥ ಜಾಗ ಮತ್ತು ಸಮಯ ಇದಿಷ್ಟನ್ನು ನೋಡಿಕೊಂಡು ನಾವು ಆ ಒಂದು ಪೇಷಂಟಿಗೆ ಅಥವಾ ಪರ್ಸನ್ ಸ್ಪೆಸಿಫಿಕ್ ಆಗಿ ಒಂದು ಪ್ರೋಟೋಕಾಲ್ ಮಾಡಿ, ನೀವು ಇಂತಿಂಥ ಆಸನವನ್ನೇ ಮಾಡಬೇಕು, ಇಷ್ಟೊತ್ತಿಗೆ ಮಾಡಬೇಕು, ಇಂಥ ಪ್ರಾಣಾಯಾಮವನ್ನೇ ಮಾಡಬೇಕು, ಇಷ್ಟೇ ಸರಿ ಮಾಡಬೇಕು ಅಂತ ನಾವು ಒಂದು ಪ್ರೋಟೋಕಾಲ್ ಮಾಡ್ತೀವಿ ಆ ಮನುಷ್ಯನಿಗೆ ಅನುಗುಣವಾಗಿ. ಈ ಒಂದು ಮಾ ಸ್ಪೆಸಿಫಿಕ್ ಆಗಿ ಮಾಡ್ತೀವಲ್ಲ, ಇದನ್ನೇ ನಾವು ಯೋಗ ಥೆರಪಿ ಅಂತ ಹೇಳ್ತೀವಿ.
ಓಕೆ, ಈಗ ಟರ್ಮಿನಲ್ ಇಲ್ನೆಸ್ನಲ್ಲಿ Naturopathy ಮತ್ತು ಯೋಗದ ಟ್ರೀಟ್ಮೆಂಟ್ ಹೇಗೆ?
ಟರ್ಮಿನಲ್ ಇಲ್ನೆಸ್ ಅಂದರೆ ಅದಕ್ಕೆ ಏತೆ ಬೇಗ ಸಾವನ್ನು ಸಾವು ಸಾವು ಬರ್ತದಲ್ಲ, ಆ ರೋಗಗಳಿಗೆ ನಾವು ಟರ್ಮಿನಲ್ ಇಲ್ನೆಸ್ ಅಂತೀವಿ.
ಹ್ಮ್
ಈ ಕ್ಯಾನ್ಸರ್ ಇರ್ಬೋದು ಅಥವಾ ಕೆಲವೊಂದು ನ್ಯೂರೋಲಾಜಿಕಲ್ ಡಿಸೀಸಸ್ ಇರ್ಬೋದು, ಇದೆಲ್ಲ ಟರ್ಮಿನಲ್ ಇಲ್ನೆಸ್ಸಲ್ಲಿ ಬರ್ತದೆ. ಹೆಚ್ಚಾಗಿ ಕ್ಯಾನ್ಸರಲ್ಲಿ ನಾವು Naturopathy ಮತ್ತು ಯೋಗ ಯಥೇಚ್ಛವಾಗಿ ಏನಕ್ಕೆ ಹೇಳ್ತೀವಿ ಅಂದರೆ, ಅವರು ಕೀಮೋಥೆರಪಿ ತಗೋತಿರ್ತಾರೆ, ಇಲ್ಲ ರೇಡಿಯೇಷನ್ ಥೆರಪಿ ತಗೋತಿರ್ತಾರೆ. ಈ ಒಂದು ಟ್ರೀಟ್ಮೆಂಟ್ಸ್ ತಗೋಬೇಕಾದ್ರೆ ಅದರ ಸೈಡ್ ಎಫೆಕ್ಟ್ಸೇ ಜಾಸ್ತಿ ಇರುತ್ತೆ. ಆ ಸೈಡ್ ಎಫೆಕ್ಟ್ಸ್ ಜಾಸ್ತಿ ಆಗ್ದಂಗೆ ಕಡಿಮೆ ಮಾಡೋದಿರುತ್ತಲ್ಲ, ಆವಾಗ ನಾವು Naturopathy ಮತ್ತು ಯೋಗವನ್ನು ಉಪಯೋಗಿಸ್ತೀವಿ. ಇದು ವೈಜ್ಞಾನಿಕವಾಗೂ ಪ್ರೂವ್ ಆಗಿದೆ. ಸೊ ಈಗ ಒಂದು ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು ಅಥವಾ ಬೇರೆ ಒಂದು ಲಂಗ್ ಕ್ಯಾನ್ಸರ್ ಇರ್ಬೋದು, ಅವರು ಕೀಮೋಥೆರಪಿ ತಗೋತಿರ್ತಾರೆ. ಹೆಚ್ಚಾಗಿ ವಾಂತಿ ಇರ್ಬೋದು, ತೂಕ ಕಡಿಮೆ ಆಗೋದಿರ್ಬೋದು, ವಿಪರೀತ ಮ ಮೈಯೆಲ್ಲ ಮರಗಟ್ಟಿ ಫೆಟಿಗ್ ಅಂತ ಹೇಳ್ತೀವಿ. ಈ ಒಂದು ತೊಂದರೆಗಳು ದಿನಾ ಕಾಣ್ತಾ ಇರುತ್ತೆ. ಅವರು ಕೀಮೋಥೆರಪಿ ಸೈಕಲ್ಸ್ ಅಂತ ಹೇಳ್ತೀವಿ, ಎರಡು ಮೂರು ಸೈಕಲ್ಸ್ ತಗೋಬೇಕಾಗತ್ತೆ ಅವರು. ಸೊ ಈ ಒಂದು ತಗೋಬೇಕಾದ್ರೆ ಅವರು ದಿನ ಪೂರ್ತಿ ದಿನ ಎಲ್ಲ ವಾಂತಿ ಬರೋದಿರ್ಬೋದು ಅಥವಾ ಮ ಲೂಸ್ ಮೋಷನ್ ಆಗೋದಿರ್ಬೋದು ಅಥವಾ ಮೈಯೆಲ್ಲ ಮರಗಟ್ಟಂಗೆ ಆಗೋದು, ಇದೆಲ್ಲ ಆಗುತ್ತೆ. ಸೊ ಈ ಒಂದು ತೊಂದರೆಗಳನ್ನು ಕಡಿಮೆ ಮಾಡಲಿಕ್ಕೆ ನಾವು Naturopathy ಮತ್ತು ಯೋಗ ಚಿಕಿತ್ಸೆಯನ್ನು ಉಪಯೋಗಿಸ್ತೀವಿ.
ಉಪಯೋಗಿಸ್ಬೋದು. ಈಗ ಈ ಕೆಲವು ರೋಗಗಳಿಗೆ ಹೋಮ್ ರೆಮಿಡೀಸ್ ಅನ್ನು ಯಾವ ರೀತಿ ಮಾಡ್ಬೋದು ಅಂತ?
ನಾನು ಸಿಂಪಲ್ಲಾಗಿ ಒಂದು ಹೇಗೆ ಹೇಳ್ಬೋದು ಅಂದರೆ, ಎಲ್ಲರೂ ಮೇಯ್ನ್ ವೆಯ್ಟ್ ಲಾಸಿಗೆ ಕೇಳ್ತಾರೆ.
ಹ್ಮ್
ಸೊ ಏನು ಅಂದರೆ, ನಾವು ತಿನ್ನೋ ಒಂದು ಸಮಯ ಇರುತ್ತಲ್ಲ, ಅದನ್ನು ಬದಲಾಯಿಸ್ಬೇಕು.
ಹ್ಮ್
ಒಂದು ಬೆಳಗ್ಗೆ ಕ ತೂಕ ಕಡಿಮೆ ಮಾಡೋರು, ನಿಟ್ಟಿನಲ್ಲಿ ಒಂದು ಹನ್ನೊಂದುವರೆಗೆ ಮೊದಲು ಕ ತಿಂಡಿ ಮತ್ತು ಊಟ ಎರಡು ಮಧ್ಯದ ಟೈಮ್ ತೊಗೊಂಡು ಬ್ರಂಚ್ ಅಂತ ಹೇಳ್ತೀವಲ್ಲ, ಅದೊಂದು ಮಾಡಿ, ಮತ್ತು ಸಂಜೆ ಸೂರ್ಯಾಸ್ತಕ್ಕಿಂತ ಮುಂಚೆ ಊಟ ಮಾಡಿದರೆ ಅವರು ಅವ್ರು ರೆಗ್ಯುಲರ್ ಊಟನೇ ಮಾಡಲಿ, ಅವ್ರು ಏನೂ ಬದಲಾಯಿಸೋದು ಬೇಡ.
ಹ್ಮ್ ಹ್ಮ್
ನಾನ್ ವೆಜ್ ಅವ್ರು ನಾನ್ ವೆಜ್ಜೇ ತಗೊಳ್ಳಿ ಬೇಕಾದ್ರೆ, ವೆಜ್ ಏ ಅವ್ರ ಊಟದ ಪದ್ಧತಿ ಯಾವುದೇ ಇರಲಿ ಕಡಿಮೆ ಮಾಡಲಿಕ್ಕೆ ಬರೀ ಒಂದು ಈ ಸಮಯವನ್ನು ಆಲ್ಟ್ರ್ ಮಾಡೋದ್ರಿಂದ ಮೂರರಿಂದ ನಾಲ್ಕು ಕೆ ಜಿ ಅರ್ಧ ವರ್ಷದಲ್ಲಿ ಕಡಿಮೆ ಮಾಡ್ಬೋದು ಅವರು, ಜಸ್ಟ್ ಟೈಮಿಂಗ್ಸ್ ಚೇಂಜ್ ಮಾಡೋದ್ರಿಂದ.
ತೂಕ ಜಾಸ್ತಿ ಇದ್ದವ್ರು ಕಡಿಮೆ ಮಾಡಕ್ಕೆ. ಹ್ಮ್ ಹ್ಮ್
ನಾವು ರಿಪೀಟೆಡ್ ಈಟಿಂಗ್ ಅಥವಾ ಬಿಂಜ್ ಈಟಿಂಗ್ ಅಂತ ಹೇಳ್ತೀವಿ. ಬೆಳಗ್ಗೆ ತಿಂಡಿ ತಿಂತಾರೆ, ಮತ್ತು ಹನ್ನೊಂದಕ್ಕೆ ಟೀ, ಮತ್ತು ಸ್ನ್ಯಾಕ್ಸ್, ಮತ್ತು ಒಂದು ಗಂಟೆಗೆ ಊಟ, ಮತ್ತು ನಾಲ್ಕು ಗಂಟೆಗೆ ಟೀ ಸ್ನ್ಯಾಕ್ಸ್, ಮತ್ತು ಊಟ. ಸೊ ಆಲ್ಮೋಸ್ಟ್ ಹೊಟ್ಟೆಗೆ ರೆಸ್ಟೇ ಇಲ್ಲ.
ಹ್ಮ್
ಪ್ರತಿ ಎರಡರಿಂದ ಎರಡೂವರೆ ಗಂಟೆಗೆ ನಾವು ಏನಾದ್ರು ಒಂದು ತಿಂತಾನೇ ಇದ್ದೀವಿ. ಸೊ ಆವಾಗ ಏನಾಗ್ತದೆ, ಎಕ್ಸೆಸ್ ಕ್ಯಾಲೋರಿ ಜಾಸ್ತಿ ಆಗ್ತದೆ. ಆ ಎಕ್ಸೆಸ್ ಕ್ಯಾಲೋರಿನ ಫಸ್ಟ್ ಸ್ಟಾಪ್ ಮಾಡಬೇಕು. ಯಾವಾಗ ಗ್ಯಾಪ್ ಆಗ್ತದೆ ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆ ಸರಿಯಾಗಕ್ಕೆ ಬರುತ್ತೆ. ಸೊ ಆವಾಗ ಎಷ್ಟು ಬೇಕು ಅಷ್ಟೇ ಜೀರ್ಣ ಆಗ್ತದೆ, ಎಷ್ಟು ಬೇಕು ಅಷ್ಟೇ ಗ್ರಹಿಸುತ್ತೆ ದೇಹ. ಆವಾಗ ವೆಯ್ಟ್ ಲಾಸ್ ತಾನೇ ಆಗುತ್ತೆ.
ಡಾಕ್ಟರ್, ಈಗ Yenepoya Naturopathy ಆಸ್ಪತ್ರೆಯಲ್ಲಿ ಬಂದು ಅಡ್ಮಿಟ್ ಆದಂತಹ ರೋಗಿಗಳಿಗೆ ಯಾವ ರೀತಿಯಾದಂಥ ಟ್ರೀಟ್ಮೆಂಟ್ ಇದೆ ಮತ್ತೆ ಏನೆಲ್ಲ ಟ್ರೀಟ್ಮೆಂಟ್ಗಳು ಸಿಗುತ್ತೆ ಅಂತ?
ಒಂದು ನಾವು ಅಕ್ಯುಪಂಚರ್ ಅಂತ ಹೇಳ್ತೀವಿ, ಅದು ನೋವಿನ ಸಂಬಂಧಪಟ್ಟಂಗೆ, ಹಾರ್ಮೋನ್ ಸಂಬಂಧಪಟ್ಟಂಗೆ ಚಿಕಿತ್ಸೆ ಆಗುತ್ತೆ. ಮಡ್ ಥೆರಪಿ ಅಂತಿದೆ, ಹೈಡ್ರೋಥೆರಪಿ ಅಂತಿದೆ, ಡಯಟ್ ಥೆರಪಿ ಇದೆ, ಮತ್ತು ಯೋಗ ಥೆರಪಿ ಇದೆ. ಸೊ ಇದಿಷ್ಟು ಚಿಕಿತ್ಸಾ ವಿಭಾಗಗಳು ಹಾಸ್ಪಿಟಲ್ಲಿ ಇರುವಂಥದ್ದು.
ಹಾಸ್ಪಿಟಲ್ ಅಲ್ಲಿರುವಂಥದ್ದು.
ಇದರ ಜ ಹೇಗೆ ಒಬ್ಬ ಒಂದು ಪೇಷಂಟ್ ಬಂದು ಅಡ್ಮಿಟ್ ಆದರೆ ಅವ್ರಿಗೆ ಹೇಗಿರುತ್ತೆ ಟ್ರೀಟ್ಮೆಂಟ್ ಅಂದರೆ, ಬೆಳಗ್ಗಿನ ಜಾವನೇ ಶುರು ಆಗ್ತದೆ. ಮೊದಲು ಯೋಗ, ನಂತರ ಅವರಿಗೆ ಡಯಟಿಂದ ಶುರು ಆಗ್ತದೆ, ಒಂದು ಜ್ಯೂಸ್ ಇರ್ತದೆ. ನಂತರ ಅವರಿಗೆ ಅವರ ಮೇಯ್ನ್ ಟ್ರೀಟ್ಮೆಂಟ್, ಅವರು ಯಾವ ಕಾಯಿಲೆಗೋಸ್ಕರ ಬಂದಿದ್ದಾರೆ ಆ ಟ್ರೀಟ್ಮೆಂಟ್ ಇರ್ತದೆ. ಅದು ಹೈಡ್ರೋಥೆರಪಿ ಆಗಿರ್ಬೋದು, ಅಥವಾ ಅಕ್ಯುಪಂಚರ್ ಆಗಿರ್ಬೋದು, ಅಥವಾ ಯೋಗ ಥೆರಪಿನೇ ಆಗಿರ್ಬೋದು, ಅದಿರ್ತದೆ. ನಂತರ ಅವರಿಗೆ ಬ್ರೇಕ್ ಇರ್ತದೆ ಸ್ವಲ್ಪ ರೆಸ್ಟ್ ಮಾಡಲಿಕ್ಕೆ. ನಂತರ ಮತ್ತೆ ಮಧ್ಯಾಹ್ನ ಮಧ್ಯಾಹ್ನ ಮತ್ತೆ ಅವರ ಮೇಯ್ನ್ ಕ ಯಾವ ತೊಂದರೆಗೆ ಬಂದಿರ್ತಾರೆ ಮತ್ತೆ ಅದೇ ಟ್ರೀಟ್ಮೆಂಟನ್ನು ಇನ್ನೊಮ್ಮೆ, ಅಥವಾ ಅದೇ ಒಂದು ವಿಭಾಗ, ಅಥವಾ ಹೈಡ್ರೋಥೆರಪಿ ಬೆಳಗ್ಗೆ ಅಕ್ಯುಪಂಚರ್ ತೊಗೊಂಡಿದ್ರೆ ಮಧ್ಯಾಹ್ನ ಹೈಡ್ರೋಥೆರಪಿ ಇರ್ತದೆ, ನಂತರ ಸಂಜೆ ಊಟ ಇರ್ತದೆ, ಆಮೇಲೆ ವಿಶ್ರಾಂತಿ. ಸೊ ಈ ರೀತಿ ಒಂದು ಚಿಕಿತ್ಸಾ ಪದ್ಧತಿ ಇರ್ತದೆ.
Yenepoya Naturopathy ಹಾಸ್ಪಿಟಲ್ನಲ್ಲಿ ಸಿಗುವಂಥದ್ದು.
ಹೌದು ಹೌದು.
ಓಕೆ ಡಾಕ್ಟರ್, ನಮ್ಮ ಜೊತೆ ಇಷ್ಟೊತ್ತು ಕೂತ್ಕೊಂಡು ಪ್ರಕೃತಿ ಚಿಕಿತ್ಸೆ ಅಂದ್ರೆ ಏನು ಮತ್ತೆ ಅದರಿಂದ ದೈನಂದಿನ ಜೀವನಕ್ಕೆ ಪ್ರಕೃತಿ ಚಿಕಿತ್ಸೆ ಮತ್ತೆ ಯೋಗ ಯಾವ ರೀತಿಯಾಗಿ ಪರಿಣಾಮಕಾರಿ ಆಗಿದೆ ಅನ್ನೋದನ್ನ ಸಂಪೂರ್ಣವಾಗಿ ಮಾಹಿತಿನ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you.
ಧನ್ಯವಾದ, thank you.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು yen arogya ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ದೈನಂದಿನ ಜೀವನದಲ್ಲಿ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ಎಂಬ ವಿಷಯದ ಬಗ್ಗೆ ಮಾತುಕತೆಯನ್ನು ನಡೆಸಿದ್ವಿ. ಮುಂದಿನ yen arogya ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ V four news.